ಹರ್ ಹರ್ ಮಹಾದೇವ್. ನಾವಿವತ್ತು ಎಲ್ಲಿಗೆ ಬಂದಿದೀವಿ ಅಂತ ನೋಡ್ತಾ ಇದ್ದೀರಾ? ನಿಮ್ಗೆ ನನ್ ಸುತ್ತ ನೋಡಿದ್ರೇನೆ ಗೊತ್ತಾಗುತ್ತೆ ನಾವಿವತ್ತು ಯಾವ ಜಾಗಕ್ಕೆ ಬಂದಿದೀವಿ ಅಂತ. ನಾವಿವತ್ತು ಕೋಲಾರ ಹತ್ರ ಇರುವ ಕೋಟಿಲಿಂಗಕ್ಕೆ ಬಂದಿದೀವಿ.
ಶ್ರೀ ಕ್ಷೇತ್ರ ಕೋಟಿಲಿಂಗೇಶ್ವರ ದೇವಸ್ಥಾನ ಬೆಂಗಳೂರಿನಿಂದ ಕೇವಲ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಕೋಲಾರದಿಂದ ಕೇವಲ ಮೂವತ್ತು ಕಿಲೋಮೀಟರ್ ಹಾಗೂ ಬಂಗಾರಪೇಟೆಯಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಮೊದಲಿಗೆ ಈ ಕೋಟಿಲಿಂಗೇಶ್ವರ ದೇವಸ್ಥಾನವನ್ನ ಹೇಗೆ ರೀಚ್ ಆಗಬೇಕು ಅಂತ ನೋಡೋಣಂತೆ. ಬೆಂಗಳೂರಿನಿಂದ ಸಾಕಷ್ಟು ಬಸ್ಗಳು ಅವೈಲಬಲ್ ಇದೆ. ಬೆಂಗಳೂರಿನಿಂದ ಕೆ ಜಿ ಎಫ್ಗೆ ಡೈರೆಕ್ಟ್ ಬಸ್ ಇರುತ್ತೆ. ಅದರಲ್ಲಿ ನಿಮಗೆ ಕೋಲಾರ ಸಿಗತ್ತೆ, ನಂತರ ಬಂಗಾರಪೇಟೆ ಸಿಗತ್ತೆ. ಬಂಗಾರಪೇಟೆಯಲ್ಲಿ ಇಳ್ಕೊಂಡು ನಂತರ ನೀವು ಕಮ್ಮಸಂದ್ರ ಅಂದರೆ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ಬೋದಾಗಿರತ್ತೆ. ಇನ್ನು ನೀವೇನಾದರೂ ರೈಲಿನಲ್ಲಿ ಪ್ರಯಾಣ ಮಾಡಬೇಕು ಅಂದರೆ ಬೆಂಗಳೂರಿನಿಂದ ಬಂಗಾರಪೇಟೆಗೆ ಸಾಕಷ್ಟು ರೈಲುಗಳಿರತ್ತೆ. ಬಂಗಾರಪೇಟೆಯಿಂದ ನೀವು ಕಮ್ಸಂದ್ರಕ್ಕೆ ಬಸ್ನಲ್ಲಿ ಹೋಗ್ಬೋದಾಗಿರತ್ತೆ. ಇನ್ ಕೇಸ್ ಏನಾದರೂ ನೀವು ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡು ಏನಾದರೂ ಬಂದರೆ ಕೋಟಿಲಿಂಗೇಶ್ವರದ ಸುತ್ತಮುತ್ತ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿದೆ. ಅದರಲ್ಲಿ ಪ್ರಮುಖವಾದದ್ದು ಬಂಗಾರು tirupati ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇದರ ಜೊತೆಗೆ ಕೋಲಾರ ಸುತ್ತಮುತ್ತ ಇರುವ ಪ್ಲೇಸ್ಗಳಾದ ಅವನಿ ವಿಸಿಟ್ ಮಾಡ್ಬೋದು, ಕೋಲಾರಮ್ಮ ದೇವಸ್ಥಾನ ವಿಸಿಟ್ ಮಾಡ್ಬೋದು, ಅಂತರ್ಗಂಗೆ ವಿಸಿಟ್ ಮಾಡ್ಬೋದು. ಹೀಗೆ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿದೆ. ಅದರ ಜೊತೆಗೆ ಕೈಲಾಸ ವೈಕುಂಠ ಮಹಾಕ್ಷೇತ್ರ ದೇವಸ್ಥಾನಗಳಿದೆ. ಈ ಎಲ್ಲಾ ಜಾಗವನ್ನು ನೀವು ಒಂದೇ ದಿನದಲ್ಲಿ ಕವರ್ ಮಾಡ್ಕೊಂಡು ಹೋಗ್ಬೋದಾಗಿರತ್ತೆ.
ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ನಮ್ಗೆ ಶಿವಲಿಂಗಗಳಿದೆ. ಎಷ್ಟೊಂದು ಲಿಂಗಗಳಿದೆ ಅಂದ್ರೆ ನಮ್ಗೆ ತುಂಬಾನೇ ಖುಷಿ ಆಯ್ತು ಈ ಜಾಗಕ್ಕೆ ಬಂದು. ನಮ್ಗೆ ದರ್ಶನ ಕೂಡ ತುಂಬಾ ಚೆನ್ನಾಗಾಯ್ತು. ಅದು ನಾವು ಶ್ರಾವಣ ಶನಿವಾರ ಬಂದಿದೀವಿ, ತುಂಬಾ ಚೆನ್ನಾಗ್ ದರ್ಶನ ಆಯ್ತು. ಇಲ್ಲಿ ನೀವು ಈ ಶಿವಲಿಂಗಗಳೆಲ್ಲ ನೋಡ್ಕೊಂಡು ಅದ್ರ ಜೊತೆ ಎರಡು ಮೇನ್ ದೇವಸ್ಥಾನ ಇದೆ. ಒಂದು ಬ್ರಹ್ಮ ವಿಷ್ಣು ಮಹೇಶ್ವರ, ಮೂರು ದೇವರುಗಳಿರೋದು ಒಂದು ದೇವಸ್ಥಾನ ಇದೆ. ಅದಾದ್ಮೇಲೆ ನಿಮ್ಗೆ ಮೇನ್ ಮಂಜುನಾಥೇಶ್ವರ ದೇವಸ್ಥಾನ ಕೂಡ ಇದೆ. ಇದೇ ಬ್ರಹ್ಮ ವಿಷ್ಣು ಮಹೇಶ್ವರರ ದೇವಸ್ಥಾನ, ಮತ್ತೆ ಇದು ಮಂಜುನಾಥೇಶ್ವರ ಸ್ವಾಮಿ ಟೆಂಪಲ್.
ಇಲ್ಲಿ ಇನ್ನ ಒಂದು ವಿಶೇಷತೆ ಏನಂದ್ರೆ ಇಲ್ಲಿ ಯಾರು ಬೇಕಿದ್ರೂ ಬಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಹಾಗೆ ಅವರು ಪ್ರತಿಷ್ಠಾಪನೆ ಮಾಡಿದ ಶಿವಲಿಂಗಕ್ಕೆ ತಾವು ಯಾವಾಗ ಬೇಕಾದರೂ ಬಂದು ಪೂಜೆ ಕೂಡ ಮಾಡ್ಬೋದಾಗಿರುತ್ತೆ. ಹಾಗೆ ಇಲ್ಲಿ ನಿಮಗೆ ಸಾಮರ್ಥ್ಯಕ್ಕೆ ತಕ್ಕಂತೆ ಶಿವಲಿಂಗದ ಸೈಜ್ನ ನೀವು ಪ್ರತಿಷ್ಠಾಪನೆ ಮಾಡ್ಬೋದಾಗಿರತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೊದಲ ಶಿವಲಿಂಗವನ್ನು ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಬೆಮಲ್ನ ನೌಕರರಾಗಿದ್ದ ಸಾಂಬಶಿವಮೂರ್ತಿ ಸ್ವಾಮಿಗಳಿಂದ ಮೊದಲ ಲಿಂಗದ ಪ್ರತಿಷ್ಠಾಪನೆ ಪ್ರಾರಂಭ ಆಯಿತು. ಅವರ ಪ್ರೇರಣೆಯಂತೆ ಇಲ್ಲಿ ಕೋಟಿ ಲಿಂಗಗಳ ಪ್ರತಿಷ್ಠಾಪನೆ ಆಗಬೇಕು ಅಂತ ಪ್ರಾರಂಭ ಆಗಿದ್ದು, ಪ್ರಸ್ತುತ ಇವಾಗ ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಶಿವಲಿಂಗಗಳ ಪ್ರತಿಷ್ಠಾಪನೆ ಆಲ್ರೆಡಿ ಆಗೋಗಿದೆ. ಹಾಗೆ ನೀವೇನಾದ್ರೂ tirumalaಕ್ಕೆ ಹೋಗುವಾಗ ಅಥವಾ tirumalaದಿಂದ ಬರುವಾಗ ಈ ಕೋಟಿಲಿಂಗೇಶ್ವರ ದೇವಸ್ಥಾನವನ್ನ ದರ್ಶನ ಮಾಡಿಕೊಂಡು ನೀವು ಬರ್ಬೋದಾಗಿರತ್ತೆ. ಹಾಗೆ ಈ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನೋಡಿ, ಇವಾಗ ನಿಮ್ಗೆ ಕಾಣಿಸ್ತಿರೋದು ಇದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ.
ನಾವು ಶ್ರಾವಣ ಶನಿವಾರ ಬಂದ ಕಾರಣ ತುಂಬಾನೇ ರಶ್ ಇತ್ತು. ಹಾಗೆ ಇಲ್ಲಿ ಶನಿವಾರ ಮತ್ತೆ ಭಾನುವಾರ ಸಾಧಾರಣವಾಗಿ ಈ ದೇವಸ್ಥಾನದಲ್ಲಿ ರಶ್ ಇರತ್ತೆ. ವೀಕ್ ಡೇಸ್ ಅಲ್ಲಿ ಬಂದ್ರೆ ನಿಮ್ಗೆ ರಶ್ ಕಡಿಮೆ ಇರತ್ತೆ ಅಂತ ಹೇಳ್ಬೋದು.
ನಾವಾಗ್ಲೇ ಎರಡು ದೇವಸ್ಥಾನ ಮೇನ್ ಆಗಿದೆ ಅನ್ಕೊಂಡಿದ್ವಿ, ಬಟ್ ತುಂಬಾನೇ ಉಪಾಲಯಗಳಿದೆ ಇಲ್ಲಿ. ಅದ್ರಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಆಗಿರ್ಬೋದು, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ, ಮತ್ತೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಈ ತರ ಸಾಕಷ್ಟು ಉಪಾಲಯಗಳಿದೆ. ಇದೆಲ್ಲ ದರ್ಶನ ಮಾಡ್ಕೊಂಡು ನಾವಿವಾಗ ಎಲ್ರೂ ಕಾಯ್ತಿರುವ ನೂರ ಎಂಟು ಅಡಿ ಶಿವಲಿಂಗದ ದರ್ಶನಕ್ಕೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣಂತೆ.
ಈಗ ನೂರ ಎಂಟು ಅಡಿ ಎತ್ತರದ ಬೃಹತ್ ಶಿವಲಿಂಗ ಹಾಗೂ ಮೂವತ್ತೆರಡು ಅಡಿ ಎತ್ತರದ ಬೃಹತ್ ನಂದೀಶ್ವರನ ವಿಗ್ರಹನ ನೋಡೋದಕ್ಕೆ ಹೋಗ್ತಾ ಇದೀವಿ. ನೀವು ಯಾವುದೇ ಜಾಗದಲ್ಲಿ ನೋಡಿ ಅಲ್ಲಿ ಶಿವಲಿಂಗ ಇರತ್ತೆ. ಒಂದು ಚಿಕ್ಕ ಸ್ಪೇಸ್ ಕೂಡ ಅವರು ಹಾಗೆ ಬಿಟ್ಟಿಲ್ಲ, ಅಲ್ಲಿ ಒಂದು ಶಿವಲಿಂಗದ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾನೇ ವೆಲ್ ಮೇಂಟೈನ್ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಅದರ ಜೊತೆಗೆ ಸಾಕಷ್ಟು ಉಪ ಆಲಯಗಳು ಕೂಡ ಇದೆ.
ಫೈನಲಿ ನೋಡಿ, ನಾವು ನೂರ ಎಂಟು ಅಡಿ ಶಿವಲಿಂಗದ ಹತ್ರ ಬಂದಿದೀವಿ. ಎಷ್ಟು ಸಖತ್ತಾಗಿದೆ ಇದು ನೋಡಕ್ಕೆ, ತುಂಬಾನೇ ಖುಷಿ ಆಯ್ತು ನಮ್ಗಂತೂ ಇಲ್ಲಿ ಬಂದು. ಮತ್ತೆ ಇಲ್ಲಿ ಬಸವಣ್ಣ ಕೂಡ ಇದೆ ಎದುರುಗಡೆ ನಮ್ಗೆ.
ಇಲ್ಲಿಗೆ ಬಂದ್ರೆ ಏನ್ ಅನ್ಸುತ್ತೆ ಅಂದ್ರೆ ಸರ್ವಂ ಶಿವಮಯಂ ಅನ್ಸುತ್ತೆ. ಸರ್ವಂ ಶಿವಮಯಂ ಅಂದ್ರೆ ಅಣು ಅಣುವಿನಲ್ಲಿ ಶಿವ ಇದ್ದಾನೆ ಅಂತ ಅದರ ಪ್ರತಿಬಿಂಬದಂತೆ ಇಲ್ಲಿ ಕಾಣುತ್ತದೆ. ನಾವು ಪ್ರತಿ ಕಡೆ ಎಲ್ಲಿ ನೋಡಿದ್ರು ನಾವು ಶಿವಲಿಂಗವನ್ನ ನೋಡ್ಬೋದು. ಅದು ಹೇಗೆ ಅಂದ್ರೆ ಒಂದೇ ರೀತಿಯ ಶಿವಲಿಂಗ ಅಲ್ಲ, ಒಂದು ಚಿಕ್ಕ ಶಿವಲಿಂಗ, ಒಂದು ದೊಡ್ಡ ಶಿವಲಿಂಗ, ಒಂದು ತ್ರಿಮುಖ ಶಿವಲಿಂಗ, ಒಂದು ಪಂಚಮುಖ ಶಿವಲಿಂಗ, ಹಾಗೆ ವಿವಿಧ ರೀತಿಯ ಶಿವಲಿಂಗಗಳು ನೋಡ್ಬೋದು. ಒಂದು ಲಿಂಗದಲ್ಲೇ ನಿಮ್ಗೆ ನೂರ ಎಂಟು ಲಿಂಗಗಳಿದೆ. ಆ ತರ ತುಂಬಾ ಲಿಂಗಗಳಿದೆ ನೋಡಿ. ಒಂದ್ ನೋಡ್ತಾ ಇದ್ರೆ ಎಲ್ಲಿ ನೋಡಿದ್ರು ನಾವು ಶಿವ ಪರಮಾತ್ಮವನ್ನ ನೋಡ್ತಾ ಇದೀವಿ ಅಂತ ಅನ್ಸುತ್ತೆ. ತುಂಬಾ ಅದ್ಭುತವಾದ ಶಿವಲಿಂಗ, ನೂರ ಎಂಟು ಅಡಿ ಎತ್ತರದ ಶಿವಲಿಂಗ ನಿಮ್ಗೆ ಕಾಣ್ತಾ ಇದೆ. ನೋಡೋದಕ್ಕೆ ಎರಡು ಕಣ್ ಸಾಲದು, ಅಷ್ಟು ಚೆನ್ನಾಗಿದೆ. ಹಾಗೆ ದೊಡ್ಡ ಬಸವಣ್ಣ ಕೂಡ ತಾನು ನೋಡ್ಬೋದು ನೀವು, ನಂದಿಯ ವಿಗ್ರಹ ಕೂಡ ನೋಡ್ಬೋದಾಗಿರುತ್ತೆ. ಇಲ್ಲಿ ಶಿವನ ಜೊತೆಗೆ ಬರೀ ಶಿವನ ದರ್ಶನ ಮಾತ್ರ ಆಗೋದಿಲ್ಲ, ಮಹಾವಿಷ್ಣುವಿನ ದರ್ಶನ ಕೂಡ ಮಾಡ್ಕೋಬಹುದಾಗಿರುತ್ತೆ. ಮಹಾವಿಷ್ಣುನ ಇಲ್ಲಿ ವೆಂಕಟೇಶ್ವರ ಆಗಿ ನೆಲೆಸಿರ್ತಾರೆ. ಹಾಗೆ ಎಲ್ಲೂ ನೀವು ನೋಡದ ಬ್ರಹ್ಮನ ದೇವಾಲಯ ಈ ಈ ಜಾಗದಲ್ಲಿದೆ. ಬ್ರಹ್ಮನ ಮೂರ್ತಿ ನೋಡ್ಬೋದು, ತ್ರಿಮೂರ್ತಿಗಳ ದರ್ಶನ ಒಮ್ಮೆನೆ ಮಾಡ್ಬೋದು. ಬ್ರಹ್ಮ, ವಿಷ್ಣು, ಮಹೇಶ್ವರ, ಹೀಗೆ ಮೂರು ಆ ತ್ರಿಮೂರ್ತಿಗಳ ದೇವರ ದರ್ಶನ ಕೂಡ ಮಾಡ್ಕೊಳ್ಬಹುದಾಗಿರುತ್ತೆ. ಹಾಗೆ ಸಂತೋಷಿ ಮಾತಾ ದೇವಸ್ಥಾನ ಇದೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಪಾಂಡುರಂಗನ ದೇವಸ್ಥಾನ ಇದೆ. ನಿಮ್ಗೆ ಯಾವ ದೇವರ ದೇವಸ್ಥಾನ ಬೇಕೋ ಆ ದೇವರ ದೇವಸ್ಥಾನ ಇದೆ. ಹಾಗಾಗಿ ನೀವು ಇಲ್ಲಿಗೆ ಬಂದ್ರೆ ಪ್ರತಿಯೊಂದು ದೇವರ ವಿಗ್ರಹ ದರ್ಶನ ಮಾಡ್ಕೋಬಹುದಾಗಿರುತ್ತೆ. ಹಾಗೆ ವಿಶೇಷವಾದ ಜಲಾಭಿಷೇಕ ಕೂಡ ನೆರವೇರ್ತಾ ಇರುತ್ತೆ. ನಿಮ್ಮ ಕೈಯಾರ ಬಂದು ನೀವು ಶಿವಲಿಂಗಕ್ಕೆ ಜಲಾಭಿಷೇಕ ಕೂಡ ಮಾಡ್ಕೋಬಹುದಾಗಿರುತ್ತೆ. ಎಂದಿನಂತೆ ನೀವು ಮಂಜುನಾಥನ ದರ್ಶನ ಕೂಡ ಮಾಡ್ಕೊಳ್ಬಹುದಾಗಿರುತ್ತೆ. ತುಂಬಾ ವಿಶೇಷವಾದ ಕ್ಷೇತ್ರ ಅಂತ ಹೇಳ್ಬೋದು ಇದು. ನೋಡಿ, ಒಂದು ಶಿವಲಿಂಗದಲ್ಲಿ ಹೀಗೆ ಚಿಕ್ಕ ಚಿಕ್ಕ ಲಿಂಗ ಆಕೃತಿ ಕೂಡ ಇದೆ. ಒಂದೊಂದು ಶಿವಲಿಂಗನೂ ವಿಶೇಷವಾಗಿದೆ ನೋಡಿ. ಇದು ದೊಡ್ಡ ಶಿವಲಿಂಗ. ಇಲ್ಲಿ ಪಕ್ಕಕ್ಕೆ ಬಂದ್ರೆ ಇದು ಸೈಜ್ ಅಲ್ಲಿ ಸ್ವಲ್ಪ ಚಿಕ್ಕದಿದೆ. ತುಂಬಾ ವಿವಿಧ ರೀತಿಯ ಲಿಂಗಗಳಿದೆ. ಇಲ್ಲಿ ಬಂದ್ರೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆರಾಮಾಗಿ ಶಿವ ಧ್ಯಾನ ಮಾಡ್ಬೇಕು ಅಂತ ಅನ್ಸುತ್ತೆ. ಅಷ್ಟು ಅದ್ಭುತವಾದ ಕ್ಷೇತ್ರ. ಅಲ್ಲಿ ನಿಮ್ಗೆ ಆ ತ್ರಿಶೂಲ ಕೂಡ ಇದೆ ನೋಡಿ. ತುಂಬಾ ಜನ ಫೋಟೋ ಕೂಡ ತೆಗೆಸ್ಕೊತಾ ಇದ್ದಾರೆ. ಇಲ್ಲಿಂದ ಫೋಟೋ ತುಂಬಾ ಅದ್ಭುತವಾಗಿ ಕಾಣುತ್ತೆ ಅಂತ ತುಂಬಾ ಜನ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಆದ್ರೆ ನನ್ಗೆ ಈ ಶಿವಲಿಂಗ ನೋಡ್ತಾ ಇದ್ರೆ ಮೈ ಮರ್ತೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಎತ್ತರದ ಶಿವಲಿಂಗ. ತುಂಬಾ ವಿಶೇಷವಾದ ಜಾಗ, ತುಂಬಾ ಚೆನ್ನಾಗಿದೆ. ಈ ನೂರ ಎಂಟು ಅಡಿ ಎತ್ತರದ ಶಿವಲಿಂಗದ ಮುಂದೆ ಸಾಕಷ್ಟು ಜನ ದೀಪ ಹಚ್ತಾರೆ. ಅದರ ಮುಂದೆ ನೀವು ನೋಡ್ಬೋದು ಅಮೃತಶಿಲಾ ಶಿವಲಿಂಗ ಕೂಡ ಇದೆ. ಹಾಗೆ ಒಂದು ಚಿಕ್ಕ ಬಸವಣ್ಣ ಕೂಡ ನೀವು ನೋಡ್ಬೋದಾಗಿರತ್ತೆ. ಇದರ ಮುಂದೆ ಸಾಕಷ್ಟು ಜನ ಬಂದು ದೀಪಗಳನ್ನ ಹಚ್ತಾರೆ.
ಇದು ಬೇತ್ಮಂಗ್ಲ ಮತ್ತೆ ಬಂಗಾರಪೇಟ್ ಮಧ್ಯದಲ್ಲಿ ಬರುತ್ತೆ. ಇದು ಬೇತ್ಮಂಗ್ಲಾಗೆ ತುಂಬಾನೇ ಹತ್ರ. ಇಲ್ಲ ಅಂದ್ರೆ ನಿಮ್ಗೆ ಬಂಗಾರಪೇಟೆ ಕೂಡ ತುಂಬಾನೇ ಟ್ರೈನ್ಸ್ ಅವೈಲೇಬಲ್ ಇರುತ್ತೆ. ನೀವು ಅಲ್ಲಿಂದ ಕೂಡ ಇಲ್ಲಿಗೆ ಬರ್ಬೋದು.
ಪರಶಿವನ ದರ್ಶನ ಮಾಡಿದ ನಂತರ ಜಗನ್ಮಾತೆಯ ದರ್ಶನ ಮಾಡ್ಲಿಲ್ಲ ಅಂದ್ರೆ ಹೇಗಾಗತ್ತೆ? ಹಾಗಾಗಿ ಇಲ್ಲಿ ಜಗನ್ಮಾತೆಯ ಸ್ಥಾನ ಕೂಡ ಇದೆ. ಇಲ್ಲಿ ನೋಡಿ ಮಧ್ಯ ಶಿವಲಿಂಗ ಇದೆ, ಬಸವಣ್ಣ ಶಿವಲಿಂಗ, ಹಿಂದೆ ಶಿವಲಿಂಗ ಇದೆ, ಅದು ಕೂಡ ತೋರಿಸ್ತೀನಿ. ಸುತ್ತ ಅಷ್ಟಾದಶ ಶಕ್ತಿಪೀಠಗಳು ಅಂತ ಇದೆಯಲ್ಲ, ಸತೀದೇವಿಯ ವಿವಿಧ ಭಾಗಗಳು ಭೂಮಿ ಮೇಲೆ ಬಿದ್ದ ಸ್ಥಳಗಳು. ಈ ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಯಾವ ಯಾವ ದೇವರು ನೆಲೆಸಿದಾರೋ ಆ ತಾಯಿಯ ಮೂರ್ತಿಗಳು ಕೂಡ ಇದೆ. ತುಂಬಾ ಅದ್ಭುತವಾಗಿದೆ ಇದು. ದೊಡ್ಡ ಶಿವಲಿಂಗ ಇದೆಯಲ್ಲ, ನೂರ ಎಂಟು ಶಿವಲಿಂಗದ ಪಕ್ಕದಲ್ಲೇ ಇದೆ. ತುಂಬಾ ಜನ ಅದನ್ನ ನೋಡ್ಕೊಂಡು ಹೊರಟೋಗ್ಬಿಡ್ತಾರೆ, ಇನ್ನು ಅಷ್ಟೇ ಇರೋದು ಅಂತ. ಅದ್ರ ಪಕ್ಕದಲ್ಲೇ ಇದೆ. ನೀವು ಬಂದಾಗ ಇದನ್ನ ಕೂಡ ನೋಡೋದನ್ನ ಮರಿಬೇಡಿ. ಇವಾಗ ನಿಮ್ಗೆ ಅಷ್ಟಾದಶ ಶಕ್ತಿಪೀಠದ ಪ್ರತಿಯೊಂದು ಆ ವಿಗ್ರಹನ ನಿಮ್ಗೆ ತೋರಿಸ್ತೀನಿ. ಹಾಗೆ ನಿಮ್ಗೆ ಒಂದು ತುಂಬಾ ಸುಂದರವಾದ ಶಿವಲಿಂಗ ಕೂಡ ಕಾಣ್ತಾ ಇದೆ. ಇಲ್ಲಿ ಬಸವನ ಹಿಂದೆ ಶಿವಲಿಂಗ ಇರೋದು. ಜನರಲ್ ಆಗಿ ನಾವ್ ಹೇಗ್ ನೋಡೋದು ಅಂದ್ರೆ ಬಸವಣ್ಣನ ಕೊಂಬುಗಳಿಂದ ಶಿವಲಿಂಗ ಕಾಣ್ ನೋಡ್ಬೇಕಾಗಿರತ್ತೆ. ಹಾಗೆ ನಾವ್ ಒಂಚೂರು ಹಿಂದೆಯಿಂದ ನೋಡಿದ್ರೆ ಅದೇ ರೀತಿಲಿ ಕಾಣುತ್ತೆ. ಬಸವಣ್ಣನ ಕೊಂಬುಗಳ ಮಧ್ಯೆ ಶಿವಲಿಂಗವನ್ನ ದರ್ಶನ ಮಾಡ್ಬೋದು. ಅದಾದ ನಂತರ ನಾವು ದೇವರ ಹತ್ರ ಹೋಗಿ ಕೂಡ ದರ್ಶನ ಮಾಡ್ಕೊಳ್ಬೋದಾಗಿರತ್ತೆ. ಹತ್ರ ಹೋಗ್ಬಿಟ್ಟು ದರ್ಶನ ಮಾಡ್ಕೊಳ್ಳೋಣಂತೆ. ನೋಡಿ, ಎರಡು ಸುಂದರವಾದ ಆನೆಗಳಿದೆ. ಆ ಕಡೆ ಈ ಕಡೆ ಆನೆಗಳಿದೆ. ಗಾಳಿ ತಂಪಾಗಿ ಬೀಸ್ತಾ ಇದೆ. ವೆದರ್ ತುಂಬಾ ಚೆನ್ನಾಗಿದೆ. ಎಲ್ಲಿ ನೋಡಿದ್ರು ಶಿವಲಿಂಗ ಶಿವಲಿಂಗ ಶಿವಲಿಂಗ. ಬನ್ನಿ, ಯಾವ ಯಾವ ದೇವಸ್ಥಾನ ಇದೆ ಅಂತ ತೋರಿಸ್ಬಿಡ್ತೀನಿ ಫಸ್ಟ್ ನಿಮ್ಗೆ. ವಾವ್, ಏನ್ ಅದ್ಭುತವಾಗಿದೆ. ನಾನು ಆಗ್ಲೇ ಹೇಳಿದ್ನಲ್ಲ, ಪ್ರತಿಯೊಂದು ಶಕ್ತಿಪೀಠದ ಒಂದು ವಿಗ್ರಹ ಇದೆ. ಶೃಂಖಲಾದೇವಿ ಮೊದಲಿಗೆ, ಮಹಾಕಾಳಿ, ಉಜ್ಜಯಿನಿಯ ಮಹಾಕಾಳಿ. ಹಾಗೆ ಮುಂದೆ ಬಂದ್ರೆ ಗಿರಿಜಾದೇವಿ, ಗಿರಿಜೆಯ ದರ್ಶನ ಮಾಡ್ಕೊಳ್ಳಿ. ಮುಂದೆ ಹಾಗೆ ಬಂದ್ರೆ ನೋಡಿ, ಎಲ್ಲಿ ಯಾವ ಕಡೆಯಿಂದ ನೋಡಿದ್ರು ತುಂಬಾ ವಿಶೇಷವಾಗಿ ಕಾಣುತ್ತೆ.
ಅದೇ ರೀತಿ ಇಲ್ಲಿ ನಮಗೆ ಲಡ್ಡು ಪ್ರಸಾದ ಕೂಡ ಸಿಗುತ್ತೆ. ಮತ್ತೆ ಇನ್ನ ಮುಂದೆ ಹೋಗ್ತಾ ಇದ್ರೆ ನಮಗೆ ಶಾಪಿಂಗ್ ಮಾಡ್ಲಿಕ್ಕೆ ಕೂಡ ತುಂಬಾನೇ ಶಾಪ್ಸ್ ಇದೆ. ಮತ್ತೆ ಇಲ್ಲಿ ಇದು ಬಂಗಾರಪೇಟೆ ಹತ್ರ ಇರೋದ್ರಿಂದ ನಮಗೆ ಈ ದೇವಸ್ಥಾನದ ಹತ್ರನೇ ನಮಗೆ ಬಂಗಾರಪೇಟೆ ಚಾಟ್ಸ್ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಅಲ್ಲೇ ನೀವು ಒಂದೆರಡು ಮೂರು ಸ್ಟಾಲ್ಸ್ ನೋಡ್ಬೋದು. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ಈ ಕೋಟಿಲಿಂಗೇಶ್ವರದ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀವಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಮುಂದಿನ ಜಾಗದಲ್ಲಿ ಭೇಟಿಯಾಗೋಣಂತೆ. ಎಲ್ಲರಿಗೂ ನಮಸ್ಕಾರ. ಓಂ ನಮಃ ಶಿವಾಯ.